ಜಗತ್ತಿಗೆ ಪ್ರೀತಿಯ ಅಮೂಲ್ಯ ಸಾರವನ್ನ ಸಾರಿ ಹೇಳಿದ್ದ ಅತ್ಯಮೂಲ್ಯ ಜೀವ ಮರೆಯಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರೇರಣಾತ್ಮಕ ವಿಡಿಯೋ ಮಾಡಿ ಲಕ್ಷಾಂತರ ಹೃದಯಗಳನ್ನು ಗೆದ್ದಿದ್ದ ಬಿಬೇಕ್ ಪಂಗೇನಿ ಸಾವನ್ನಪ್ಪಿದ್ದಾರೆ. ಎರಡು ವರ್ಷದಿಂದ ಮಾರಣಾಂತಿಕ ಬ್ರೈನ್ ಟ್ಯೂಮರ್ ಕಾಯಿಲೆ ವಿರುದ್ಧ ಹೋರಾಡಿ ಪ್ರಾಣವನ್ನ ಬಿಟ್ಟಿದ್ದಾರೆ. ಕಳೆದ ಗುರುವಾರ ಬಿಬೇಕ್ ಪಂಗೇನಿ ಆರೋಗ್ಯದಲ್ಲಿ ತೀವ್ರ ಸಮಸ್ಯೆ ಉಂಟಾಗಿತ್ತು. ವೈದ್ಯರು ಅವಿರತ ಶ್ರಮ ಪಟ್ಟರೂ ಬಿಬೇಕ್ ಪಂಗೇನಿ ಮೃತಪಟ್ಟಿದ್ದಾರೆ. ಬ್ರೈನ್ ಟ್ಯೂಮರ್ಗೆ ತುತ್ತಾದ ಮೇಲೆ ಬಿಬೇಕ್ ಪಂಗೇನಿ ಹಾಗೂ ಪತ್ನಿ ಶ್ರೀಜನ ಸುಬೇಡಿ ಒಟ್ಟಾಗಿ ಹಲವು ಸ್ಫೂರ್ತಿದಾಯಕ ವಿಡಿಯೋಗಳನ್ನು ಪೋಸ್ಟ್ ಮಾಡಿ ದೊಡ್ಡ ಸುದ್ದಿಯಾಗಿದ್ದರು. ಬದುಕಿನಲ್ಲಿ ಧೈರ್ಯ ಎಷ್ಟು ಮುಖ್ಯ, ಸವಾಲಿನ ಸಮಯವನ್ನ ಹೇಗೆ ನಿಭಾಯಿಸಬೇಕು ಎಂಬುದನ್ನು ಸರಳವಾಗಿ ಹೇಳಿದ್ದರು. ಇಬ್ಬರ ನಡುವಿನ ಬಾಂಧವ್ಯಕ್ಕೆ ನೆಟ್ಟಿಗರು ಮನಸೋತಿದ್ದರು. ಬಿಬೇಕ್ ಪಂಗೇನಿ ಗಾರ್ಗಿಯ ವಿವಿಯಲ್ಲಿ ಪಿಎಚ್ಡಿ ವಿದ್ಯಾರ್ಥಿಯಾಗಿದ್ದಾರೆ. ಆಕೆಯ ಪತ್ನಿ ಶ್ರೀಜನ ಸುಬೇಡಿಗೆ ಕಮೆಂಟ್ಸ್ ಮೂಲಕ ಜನರು ಇದೀಗ ಸಾಂತ್ವನವನ್ನ ಹೇಳ್ತಿದ್ದಾರೆ. ಬ್ರೈನ್ ಟ್ಯೂಮರ್ ಗೋಚರಿಸಿದ ಬಳಿಕ ಪತಿಯನ್ನ ಹಗಲಿರುಳು ನೋಡಿಕೊಂಡಿದ್ದ ಶ್ರೀಜನ ಹಗಲಿರುಳು ಪತಿಯ ಆರೈಕೆಯಲ್ಲಿಯೇ ತೊಡಗಿದ್ದರು. ಸದ್ಯ ಅವರ ನಿಸ್ವಾರ್ಥ ಪ್ರೀತಿ ಎಲ್ಲೆಡೆ ಮೆಚ್ಚುಗೆಗೆ ಪಾತ್ರವಾಗಿದೆ. ಬಿಬೇಕ್ ಪಂಗೇನಿ ಹಾಗೂ ಶ್ರೀಜನ ಸುಬೇಡಿ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಹಲ್ಚಲೆಬ್ಬಿಸಿದ್ದರು. ಇಬ್ಬರ ನಡುವಿನ ಬಾಂಧವ್ಯ ಸ್ವರ್ಗಕ್ಕೆ ಕಿಚ್ಚು ಹಚ್ಚುವಂತಿತ್ತು. ಇದೀಗ ಬ್ರೈನ್ ಟ್ಯೂಮರ್ ಪಂಗೇನಿ ಅವರನ್ನ ಬಲಿ ಪಡೆದಿದ್ದು ನೆಟ್ಟಿಗರು ತೀವ್ರ ಸಂತಾಪವನ್ನ ಸೂಚಿಸಿದ್ದಾರೆ.